ಹಲೋ, ನಮಸ್ತೆ ರೀ.
ಹಾ, ನಮಸ್ತೆ.
ಸರ, ನೀವು ಇದು ಪ್ರಜಾಕೀಯ ಪಕ್ಷದಿಂದ ಇದೆ MP ಅಭ್ಯರ್ಥಿಯಾಗಿ ನಿಂತ ಇದು ಬೆಂಗಳೂರು ಕ್ಷೇತ್ರದಿಂದ ನಿಂತಾರೇನ್ರಿ?
ಹೌದೌದು.
ಹಾಂ ರೀ. ಅಂದ್ರ ನಮ್ದೇನ್ ವಿನಂತಿ ಅಂದ್ರ ನಾವು ಸ್ವಲ್ಪ KRS ಪಕ್ಷದವ್ರಿ.
ಹಾ.
ಅಂದ್ರ ಈಗ ಏನಾಗೈತ್ರಿ, ಸ್ವಲ್ಪ ಪ್ರಜಾಕೀಯ ಪಕ್ಷ ಎಲ್ಲಾ ಯುವಕರ ದೃಷ್ಟಿಯಿಂದ ಒಳ್ಳೆ ವಿಚಾರ ಇದೆ, ಇಲ್ಲ ಅಂತ ಅಂದಿಲ್ರಿ.
ಓಕೆ.
ಆದ್ರ ಸ್ವಲ್ಪ ಈಗ ಏನಾಗೈತ್ರಿ, ಇಲ್ಲಿ ಕಾಂಗ್ರೆಸ್ ಅಲ್ಲಿ BJP ಅಲ್ಲಿ ಸ್ವಲ್ಪ ಪ್ರಾಬಲ್ಯ ಜಾಸ್ತಿ ಐತ್ರಿ.
ಓಕೆ.
ಇದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಐತ್ರಲ್ಲ, ಇದು ಪ್ರಜಾಕೀಯ ಪಕ್ಷ ಕರ್ನಾಟಕ ಪಕ್ಷ ಎರಡು ಇದ ಒಂದ ಪಕ್ಷ ಆಗಕ್ ಆಗಂಗಿಲ್ಲನ್ರಿ.
ಹ್ಮ್.
ಇದು ಪ್ರಜಾಕೀಯ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ಹೇಳಿ ಈ ತರನಾಗಿ.
ಅಂದ್ರೆ ಅರ್ಥ ಆಗ್ಲಿಲ್ಲ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನಾಗಿದೆ?
ಅದೊಂದ್ ಪಕ್ಷ ಐತ್ರಿ ಈಗ.
ಓಕೆ.
ಈ ಎರಡು ಪಕ್ಷ ವಿಲೀನ ಆದ್ರ ಸ್ವಲ್ಪ ಮತಟ್ಟ ಸ್ವಲ್ಪ ಚಂದ ಇನ್ನು ಮುಂದೊಂದ್ ಹಾದಿ ಸರಳಕ್ಕಿಂತ ನನ್ನ ವಿಚಾರ.
ವಿಲೀನ ಆದ್ರೆ ಅಂದ್ರೆ ಅರ್ಥ ಆಗ್ಲಿಲ್ಲ, ಏನು ಯಾವ ತರ ಅಂತ.
ಅಂದ್ರ ವಿಲೀನ ಅಂದ್ರ ಎರಡು ಪಕ್ಷ ಕೂಡ್ಕೊಂಡ್ ಒಂದ ಪಕ್ಷ ಆಗೋದ್ರ ಒಟ್ಟ.
ಅದು ಹೇಗೆ, ಯಾವ ತರ ಅಂತ ನನ್ಗೆ ಅರ್ಥ ಆಗ್ಲಿಲ್ಲ.
ಅಂದ್ರ ಏನದು ಪೈಲ ಉತ್ತಮ ಪ್ರಜಾಕೀಯ ಐತ್ರಿ, ಅಲ್ಲಿ ಇದು ಉತ್ತಮ ಪ್ರಜಾಕೀಯ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಐತಿ ಈ ತರನಾಗಿ ಸರ್.
ಹೌದು.
ಹಾ, ಈ ತರಂಗ ಆದ್ರ ಏನಾಯ್ತು, ಸ್ವಲ್ಪ ಇದು ಉತ್ತಮ ಪ್ರಜಾಕೀಯ ಪಕ್ಷದ ಪ್ರಚಾರ ಚಲೋ ಐತ್ರಿ.
ಓಕೆ.
ಹಾ, KRS ಪಕ್ಷದ ಪ್ರಚಾರ ಇಲ್ರಿ.
ಓಕೆ.
ಮತ್ತೆ KRS ಪಕ್ಷ ಸ್ವಲ್ಪ ಪೊಲ್ಯೂಷನ್ ಆಗ್ಲಿ, ಸರ್ಕಾರಿ ಇಲಾಖೆಗಾಗ್ಲಿ ಏನೋ ಭ್ರಷ್ಟಾಚಾರ ಅಂತ ನೋಡಿದ್ರ ಅಲ್ಲಿ ತತ್ಕ್ಷಣ ಹೋಗಿ ಅದ್ರ ಬಗ್ಗೆ ಎಲ್ಲ ಸರಿಪಡಿಸ್ತಾರ. ಒಂದು ಒಳ್ಳೆ ವಿಚಾರ ಇದು, ಒಂದು ವಿಚಾರ ಒಳ್ಳೆ ಐತ್ರಿ.
ಹೌದು. ಓಕೆ.
ಈ ಕಡೆ ನಮ್ ಬೆಳಗಾವ್ ಕಡೆ ಏನ್ ಮಾಡ್ತೀವಿ ನಾವು, ಒಂದ್ ನಮ್ ಕ್ಷೇತ್ರದಾಗ ಹಿಡ್ಕೊಂಡ್ರಿ ನಾವು KRS T shirt ಹಾಕೊಂಡ್ ಸರ್ಕಾರಿ ಶಾಲಿಗೆ ಹೋಗಿ ಬಣ್ಣ ಸುಣ್ಣ ಹಚ್ಚೋತ್ ಮಾಡತ್ತೀವ್ರಿ. ಸರ್ಕಾರ ದವಾಖಾನಿ ಇರ್ತಾವ್ರಿ, ಅಲ್ಲೆಲ್ಲ ಗಿಡ ಗಂಟೆಗಳ ಕೇಸಿ ಹಾಕ ಗಿಡ ಹಚ್ಚೋತು ಈ ತರನಾಗಿ ಪಕ್ಷ ಬೆಳೆಸೋ ಉದ್ದೇಶದಿಂದ ನಾವು ತಿಂಗಳಿಗೆ ಒಂದ್ ಸುಮಾರು ಒಂದ್ 1000ರಿಂದ 1500 ಜನಸಂಖ್ಯೆ ಇದೆ ನಮ್ಮ ಪಕ್ಷದೊಳಗ್ರಿ.
ಓಕೆ.
ಹಾನ್ ರೀ, ನಾವ್ ಈ ತರನಾಗಿ ಪ್ರತಿಯೊಬ್ರು ತಿಂಗಳ ಒಂದ್ ಒಬ್ರು 500 ಕೊಡೋ 500 ಕೊಡ್ತಾರ, 1000 ಕೊಡೋ 1000 ಕೊಡ್ತಾರ. ಎಲ್ಲ ತಿಂಗಳಿಗೆ ಅಮೌಂಟ್ ಹಾಕೊಂಡ್ ಆತ ಅದ್ರ ದುಡ್ಡಿನಲ್ಲಿ ಈ ತರನಾಗಿ ಸಾರ್ವಜನಿಕ ಸೇವೆ ಮಾಡಾಕತ್ತೀವಿ ರೀ.
ಓಕೆ.
ಹಾ, ಮತ್ ಬಸ್ ಸ್ಟ್ಯಾಂಡ್ ಆಗಿರಿ ಹಳದಿ ಕೆಂಪ ಇದು ಬಣ್ಣ ಹಚ್ಚೋದಾಗ್ಲಿ ಅಥವಾ ಈ ತರ ಒಂದ್ ಒಳ್ಳೆ ಉದ್ದೇಶ ಇಟ್ಕೊಂಡ್ ಮಾಡತ್ತೀವ್ರಿ.
ಓಕೆ.
ಆದ್ರ ನೀವು upendra ಸರ್ ಹೇಳ್ಕೊಂಡ ಇದ KRS ಪಕ್ಷದೊಳಗೆ ವಿಲೀನ ಆದ್ರ ನಮ್ಗ ಒಂದ್ ಲೆಕ್ಕಲಿ ಮತ್ತೆ ಇನ್ನೂ ಚಲೋ ಅನ್ಸೈತಿ ಅಂತ ನಮ್ ವಿಚಾರ ರೀ.
ಇಲ್ಲ ನೋಡಿ, ಈಗ KRS ಪಕ್ಷದಲ್ಲಿ ನೀವು ಪಾರ್ಟಿ ಫಂಡ್ ಇದೆ ನಿಮ್ದು.
ಹಾ ರೀ.
ಬಟ್ ಪ್ರಜಾಕೀಯ, ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಪಾರ್ಟಿ ಫಂಡೇ ಇಲ್ಲ, ಒಂದು ವಿಚಾರ.
ಯಾಕೆಂದ್ರೆ ನಮ್ದು ಕ್ಯಾಶ್ಲೆಸ್ ಪಾರ್ಟಿ. ಒಬ್ಬ ಅಭ್ಯರ್ಥಿ ಏನು ಸಣ್ಣ ಮಟ್ಟದಲ್ಲಿ ಮಾತ್ರ, ಅಂದ್ರೆ ಸಣ್ಣ ಸಣ್ಣ ಖರ್ಚಿದೆ ಅಷ್ಟು ಮಾತ್ರ ಮಾಡ್ಬೇಕು, ಜಾಸ್ತಿ ಏನ್ ಖರ್ಚು ಮಾಡಂಗಿಲ್ಲ ಅಂತ ಇಲ್ಲಿದೆ. ನೀವು ಪ್ರಜಾಕೀಯದು ಆಪ್ ಡೌನ್ಲೋಡ್ ಮಾಡ್ಕೊಂಡು ಒಂದ್ಸತಿ ಓದಿದ್ರೆ ಚೆನ್ನಾಗಿರತ್ತೆ.
ಇಲ್ರಿ, ಓದಿದ್ರಿ, ಒಳ್ಳೆ ವಿಚಾರ ಐತ್ರಿ, ನಮಗೂ ಅದ್ರ ಬಗ್ಗೆ ಅಭಿಮಾನ ಐತ್ರಿ.
ಆಮೇಲೆ ಇನ್ನೊಂದು, ಇಲ್ಲಿ ನಾವು ಹೋರಾಟಗಳು ಮಾಡಲ್ಲ, ಮತ್ತೆ ಇನ್ನೊಂದು ನಾವು ಯಾರನ್ನೂ ದೋಷಣೆ ಮಾಡೋದಿಲ್ಲ. ಹೀಗಿರುವಾಗ ಅದು ಹೇಗೆ ವಿಲೀನ ಆಗತ್ತೆ ನೋಡಿ. ವಿಲೀನ ಆಗೋದು ಏನು ಇಲ್ಲ. ಈ ಸಿದ್ಧಾಂತನ ಯಾರ್ ಬೇಕಾದ್ರೂ ಅಳವಡಿಸ್ಕೋಬಹುದು. ಈ ಸಿದ್ಧಾಂತದ ತರಾನೇ ಹೋಗ್ಬಿಟ್ಟು ಜನಗಳ ಹತ್ರ ನೋಡಿ ನಾವು ನಿಮ್ಮ ಕಾರ್ಮಿಕರಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ಬೋದು. ಅಥವಾ ನೀವ್ ಇದೇ ತರಾನೇ ಈ ಸಿದ್ಧಾಂತಗಳನ್ನ ಒಪ್ಕೊಂಡು ನೀವೇ ಮಾಡ್ಬೋದು. ಇಲ್ಲಿ ಯಾರು ವಿಲೀನ ಆಗೋ ಅವಶ್ಯಕತೆನೂ ಇಲ್ಲ, ಯಾರು ಬೇರೆಯವರು ಅಲ್ಲ, ಯಾರು ಹತ್ರದವರು ಅಲ್ಲ, ಎಲ್ಲಾರು ಒಂದೇ. ನಾವು ಕರ್ನಾಟಕದವರು ಎಲ್ಲರೂ ಒಂದೇನೆ. ಸೊ ಈಗ ನಮ್ಗೆ ಬೇರೆ ಪಕ್ಷಗಳು ಅಷ್ಟೇನೆ, ನಮ್ ಅಣ್ಣ ತಮ್ಮಂದಿರೇ ಅವರುನು. ಆದ್ರೆ ಅವರು ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ನಮ್ ಪ್ರಯತ್ನ ಏನಂದ್ರೆ ಎಲ್ಲಾನು ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ ಮತ್ತೆ ಟ್ರಾನ್ಸ್ಪರೆನ್ಸಿ ಬರ್ಬೇಕು ಅನ್ನೋದು ನಮ್ಮ ನಿಲುವು. ಮತ್ತೆ SOP ತರ ಕೆಲಸ ಮಾಡ್ಬೇಕು, ಅಂದ್ರೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್. ಸೊ ಈ ತರ ಕೆಲಸ ಮಾಡಿದಾಗ ಅವಾಗ ಯಾವುದೇ ಒಬ್ಬ ಕಳ್ಳ ಬಂದ್ರು ಕದಿಯಕ್ ಆಗದೆ ಇರೋ ತರ ಸಿಸ್ಟಮ್ ಬಂದ್ಬಿಡುತ್ತೆ. ಅದನ್ನ ಪ್ರತಿಯೊಂದನ್ನು ಟೆಕ್ನಾಲಜಿ ಮೂಲಕ ಅಳವಡಿಸ್ಕೊಂಡ್ಬಿಟ್ರೆ ಸೊ ಅದು ಪಾರದರ್ಶಕವಾಗಿ ನಡೆಯುತ್ತೆ. ಆಮೇಲೆ ಇಲ್ಲಿ ಮೇಯ್ನ್ ಏನಂದ್ರೆ, ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಲ್ಲ, ಆದ್ರೆ ಪ್ರತಿಯೊಬ್ಬ ಜನಗಳು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ಬೇಕು, ಅಂದ್ರೆ ಕೆಲಸ ಮಾಡಿಸ್ಕೋಬೇಕು. ಎಕ್ಸಾಂಪಲ್, ನಾನಿವಾಗ ಬೆಂಗಳೂರು ಉತ್ತರಕ್ಕೆ ಲೋಕಸಭೆಗೆ MP ಆಗಿರ್ತೀನಿ ಅಂತ ತಿಳ್ಕೊಳ್ಳಿ. ಅಂದ್ರೆ ಇವರೆಲ್ಲರೂ ಓಟ್ ಹಾಕಿ ನನ್ನನ್ನ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ರು, ನನಗೆ ಕಾರ್ಮಿಕನಾಗಿ ಆಯ್ಕೆ ಮಾಡಿದ್ರು ಅಂತ ತಿಳ್ಕೊಳ್ಳಿ. ನಾನು ಜನಗಳನ್ನೆಲ್ಲಾರನು ಟೆಕ್ನಾಲಜಿ ಮೂಲಕ ನಾನು ಕನೆಕ್ಟ್ ಮಾಡ್ಕೋತೀನಿ. ಸೊ ಕನೆಕ್ಟ್ ಮಾಡ್ಕೊಂಡಾಗ ನಾನು ನಮ್ಮ ಕ್ಷೇತ್ರಕ್ಕೆ ದುಡ್ಡು ಎಷ್ಟು ಬಂದೈತೆ ಅಂತ ಜನಗಳಿಗೆ ತಿಳಿಸಿ, ನೋಡಮ್ಮ ಈ ಇಷ್ಟು ದುಡ್ಡು ಬಂದಿದೆ, ಈ ದುಡ್ಡಲ್ಲಿ ಏನ್ ಮಾಡ್ಬೇಕು ಅಂತ ಜನಗಳಿಗೆ ಕೇಳಿ. ಸೊ ಈ ತರ ನಡೆಯೋದು ಏನು ಪ್ರೊಸೀಜರ್. ಸೊ ಇದಕ್ಕೆ ವಿಲೀನ ಆಗೋ ಅಂತದ್ದು ಏನಿಲ್ಲ. ನೀವು ಇವಾಗ್ಲೂನು ಧಾರಾಳವಾಗಿ ಇಲ್ಲಿ ಬರ್ಬೋದು. ಧಾರಾಳವಾಗಿ ನೀವುನು ಸಹಿ ಸಂಗ್ರಹ ಮಾಡಿ, ಜನಗಳು ಶಿಫಾರಸು ಪತ್ರದಲ್ಲಿ ಸಹಿ ಸಂಗ್ರಹ ಮಾಡಿ ನೀವೂನು ಇಲ್ಲಿ ನಿಂತ್ಕೊಬಹುದು. ಸೊ ಈ ಸಿದ್ಧಾಂತನ ಬಳಸ್ಕೊಂಡು ನೀವು ಮುಂದುವರಿಬೋದು. ಆದ್ರೆ ಯಾವುದೇ ಕಾರಣಕ್ಕೂ ನಾವು ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ದೇಣಿಗೆ ಮಾತ್ರ ಯಾರ ಹತ್ರನೂ ನಾವು ತಗೊಳ್ಳೋದಿಲ್ಲ. ನಾವು ಸಮಾಜ ಸೇವೆ ಮಾಡಿದೀವಿ, ನಮ್ಗೆ ಓಟ್ ಕೊಡಿ ಅಂತ ನಾವು ಕೇಳೋದಿಲ್ಲ. ಯಾಕೆಂದ್ರೆ ಈಗ ಯಾವ್ದೋ ಕಂಪ್ನಿಗೆ ಹೋಗ್ಬಿಟ್ಟು ನಾನು ಸಮಾಜ ಸೇವೆ ಮಾಡಿದೀನಿ, ನನಗೆ ಕೆಲಸ ಕೊಡ್ರಿ ಅಂದ್ರೆ ಕೊಡ್ತಾನ? ಅಪ್ಪ, ನೀನ್ ಸಮಾಜ ಸೇವೆ ನೀನ್ ಮಾಡ್ಕೋ, ಬಟ್ ಇಲ್ಲಿ ಕೆಲಸ ಮಾಡಿದ್ರೆ ನೀನ್ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನೀನ್ ಇಲ್ಲಿ ಇರ್ತೀಯ, ನೀನ್ ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ನೀನು ಮನೆಗ್ ಕಳಿಸ್ತೀವಪ್ಪ ನಾವು ಅಂತ ಹೇಳ್ತಾರೆ ಅಲ್ವಾ? ಸೊ ಇಲ್ಲಿನೂ ಅಷ್ಟೇನೆ, ನೀನ್ ಸಮಾಜ ಸೇವೆ ಮಾಡಿದ್ರೆ ನೀನ್ ಮಾಡು, ನೀನ್ ಸಂತೋಷ. ಆದ್ರೆ ಸಮಾಜ ಸೇವೆ ಮಾಡಿದ್ದೀನಿ ಅಂತ ಹೇಳ್ಕೊಂಡ್ ಬಂದು ನನಗೆ ಇಲ್ಲಿ ಏನು ಜನಗಳ ಹತ್ರ ಹೋಗಿ ನಾನು ಸಮಾಜ ಸೇವೆ ಮಾಡಿದೀನಿ, ನನಗೆ ಓಟ್ ಹಾಕಿ ಅಂತ ಕೇಳಂಗಿಲ್ಲ. ಇಲ್ಲಿ SOP ಅಂದ್ರೆ ಏನು ಈ ಸಿದ್ಧಾಂತ ಇದೆಯೋ ಆ ಸಿದ್ಧಾಂತದ ಪ್ರಕಾರನೇ ಮಾಡ್ಬೇಕು. ಸೊ ಈ ತರ ನೀವು ಇದ್ರೆ ನೀವು ಖಂಡಿತ ಬರ್ಬೋದು, ನೀವು ಖಂಡಿತ ಉತ್ತಮ ಪ್ರಜಾಕೀಯ ಪಕ್ಷಗಳ ವಿಚಾರಗಳನ್ನ ಖಂಡಿತ ತಿಳಿಸ್ಕೊಂತ ಹೋಗ್ಬೋದು. ಸೊ ಪ್ರಚಾರ ಅಂದ್ರೆ ನೋಡಿ, ನಾವು ಪ್ರಚಾರ ಅಂತಂದ್ರೆ ನಾವು ಜನಗಳು ಗ್ರೌಂಡ್ ಲೆವೆಲ್ ಅಲ್ಲಿ ಮನೆ ಮನೆಗೂ ಹೋಗ್ತೀವಿ, ಪಾರ್ಕ್ಗಳಲ್ಲಿ ಹೋಗ್ತೀವಿ, ಮತ್ತೆ ಯಾರ್ಯಾರು ಜನ ಸಿಗ್ತಾರೋ ಅವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ನಾವು ನೋಡಿ ಈ ತರ 9 ಪಾಯಿಂಟ್ ಇದೆ ನಮ್ದು, ಈ 9 ಪಾಯಿಂಟ್ ಪ್ರಕಾರ ಕೆಲಸ ಮಾಡ್ತೀವಿ, ಅಗ್ರಿಮೆಂಟ್ನು ಬರ್ಕೊಡ್ತೀವಿ, ನಾವು ಹೋರಾಟಗಳು ಮಾಡಲ್ಲ, ಏನು ಇಲ್ಲ. ನಾವು ನೀವ್ ಹೇಳ್ದಂಗೆ ಕೆಲಸ ಮಾಡೋ ಕಾರ್ಮಿಕರು. ನೋಡಿ, ನೀವು ಕಾರ್ಮಿಕರು ಬೇಕು ಅಂದ್ರೆ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ನಿಮಗ್ ನಾಯಕರು ಸೇವಕರೇ ಬೇಕು ಅಂದ್ರೆ ರಾಜಕೀಯ ಇದ್ದೇ ಇದೆ ನಿಮ್ಗೆ ಅಂತ ಹೇಳ್ಬಿಟ್ಟು ನಾವು ಕ್ಲಿಯರ್ ಆಗಿ ಅವ್ರಿಗೆ ಹೇಳ್ಬಿಡ್ತೀವಿ. ಸೊ ಈ ತರ ಹೇಳ್ದಾಗ ಸೊ ಅವಾಗ ಅದು ಆಟೋಮೆಟಿಕ್ ಆಗಿ ಜನಕ್ಕೆ ಹೌದಲ್ವಾ ಇದು ಕರೆಕ್ಟು, ಇದನ್ನ ಮಾಡೋಣ ಅಂತ. ಸೊ ಅವಾಗ ಅವ್ರು ಮಾಡ್ತೀವಿ ಅಂತ ಅಂದಾಗ ಅವಾಗ ನಾವು ನೇರವಾಗಿ ಹೇಳ್ತೀವಿ, ನಮ್ಗೆ ನೀವು ಏನು ಲೆಕ್ಕ ಕೇಳಂಗಿದ್ರೆ ಮತ್ತೆ ನಮ್ಮನ್ನ ಕರೆದು ಕೆಲಸ ಮಾಡಿಸ್ಕೊಂಡಂಗಿದ್ರೆ ಮಾತ್ರ ನೀವು ನಮ್ಗೆ ಓಟ್ ಹಾಕಿ ಅಂತ ಕ್ಲಿಯರ್ ಆಗಿ ಹೇಳ್ಬಿಡ್ತೀವಿ. ಅಂದ್ರೆ ನೀವು ಜವಾಬ್ದಾರಿ ತಗೊಬೇಕು. ಯಾಕೆ ಜವಾಬ್ದಾರಿ ತಗೊಬೇಕು ಅಂದ್ರೆ ಸರ್ಕಾರದಲ್ಲಿರೋ ದುಡ್ಡೆಲ್ಲ ಜನಗಳಾದಂತಹ ನಮ್ಮ ಕರ್ನಾಟಕ ಜನಗಳದ್ದು ಇದು ದುಡ್ಡು. ಸೊ ಅದಕ್ಕೋಸ್ಕರ ಇದಕ್ಕೆ ಮಾಲೀಕರು ನೀವೇನೆ, ಒಬ್ಬ ಆಕಾಂಕ್ಷಿಯಾಗಿ ಅಭ್ಯರ್ಥಿನ ಸೆಲೆಕ್ಟ್ ಮಾಡೋದು ನೀವೇನೆ, ಇದು ಪ್ರಜಾಪ್ರಭುಗಳು ಆಗಿರೋದ್ರಿಂದ ನೀವೇ ಇಲ್ಲಿ ಹೈಕಮಾಂಡ್, ಹಂಗಾಗಿ ಎಲ್ಲಾ ಡಿಸಿಷನ್ ನೀವೇ ತಗೋಬೇಕು. ಪ್ಲಸ್ ತಗೊಂಡ್ಮೇಲೆ ಜವಾಬ್ದಾರಿಯಿಂದ ನಮ್ಮ ಹತ್ರ ಕೆಲಸ ಮಾಡಿಸ್ಕೋಬೇಕು ಅಂತಾನೆ ಕ್ಲಿಯರ್ ಆಗಿ ಹೇಳ್ತೀವಿ. ಆಮೇಲೆ ನಾವೇನೇ ಕೆಲಸ ಮಾಡಿದ್ರೇನು ಅದನ್ನ ಕ್ರಾಸ್ ವೆರಿಫಿಕೇಶನ್ ಮಾಡ್ಬೇಕು ಅಂತ ಹೇಳ್ತೀವಿ. ಅಂದ್ರೆ ಈಗ ಎಕ್ಸಾಂಪಲ್ ನಾವೇನಾರ ರೋಡ್ ಹಾಕಿದ್ರೆ ಆ ರೋಡು ಎಷ್ಟು ವರ್ಷ ಬಾಳ್ಕೆ ಬರುತ್ತೆ ಅಂತ ಆ ಕ್ಷೇತ್ರದ ಮತದಾರರು ಎಲ್ರು ಕೇಳ್ಬೇಕು ನಮ್ಗೆ. ಆತರ ಕೇಳಂಗಿದ್ರೆ ಮಾತ್ರ ನಾವು ಓಟ್ ಹಾಕಿ ಅಂತ ಹೇಳ್ತೀವಿ. ಸೊ ಅವಾಗ ಆಟೋಮೆಟಿಕ್ ಆಗಿ ಇದು ನಿಜವಾದ ಪ್ರಜಾಪ್ರಭುತ್ವ ಮತ್ತು ಕಾನೂನಲ್ಲೂ ಸಹ ಇದೇ ಬರ್ದಿರೋದ್ರಿಂದ ಸೊ ಇದು ನಾವು ನೀವು ವಿಲೀನ ಅಂತ ಅವಶ್ಯಕತೆ ಇರಲ್ಲ. ನೀವು ಇದನ್ನ ನೀವು ನಿಮ್ ಪಕ್ಷದಲ್ಲೂ ಮಾಡಿದ್ರು ಖಂಡಿತ ನಿಮ್ಗೂನು ಜನ ಸಪೋರ್ಟ್ ಮಾಡ್ತಾರೆ. ನೀವೊಂಥರ ಟ್ರೈ ಮಾಡ್ತಿದ್ದೀರಿ, ನಾವೊಂಥರ ಟ್ರೈ ಮಾಡ್ತಿದ್ದೀವಿ, ಅಷ್ಟೇ ಬಿಟ್ರೆ ಬೇರೆ ಇನ್ನೇನಿಲ್ಲ. ಆದ್ರೆ ನಿಮ್ಮ ಇವರು ಈ ತರ ಸಿದ್ಧಾಂತಕ್ಕೆ ನಿಮ್ಮ ಏನವರು ರವಿಕೃಷ್ಣ ರೆಡ್ಡಿ ಅವ್ರು ಒಪ್ಕೋತಾರ ಕೇಳಿ, ಒಪ್ಕೊಂಡು ಬರಂಗಿದ್ರೆ ಖಂಡಿತ ಈ ಸಿದ್ಧಾಂತವನ್ನು ಒಪ್ಕೊಂಡು ಮಾಡಂಗಿದ್ರೆ ನೀವು ಮಾಡ್ಬೋದು. ಆಮೇಲೆ ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷದಲ್ಲಿ ಕಾರ್ಯಕರ್ತರು ಇರಲ್ಲ. ಇಲ್ಲಿ ಮತದಾರರೇ ಈ ಪಕ್ಷನ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು, ಮತ್ತೆ ಮತದಾರರೇ ಇಲ್ಲಿ ಆ ಅಭ್ಯರ್ಥಿಯಾಗಿ ಆಯ್ಕೆ ಆಗ್ಬೇಕು. ಆ ಅಭ್ಯರ್ಥಿನ ಆಯ್ಕೆ ಮಾಡೋದು ಸಹ ಮತದಾರರೇ ಆಗಿರ್ತಾರೆ.
ಸೊ ಇದು ನಮ್ಮ ಒಂದು ಉತ್ತಮ ಪ್ರಜಾಕೀಯ ಪಕ್ಷದ ಸಿದ್ಧಾಂತ ಈ ತರ ಇರುತ್ತೆ. ಮತ್ತೆ ಅವನೇನಾದ್ರೂ MLA ಆಗ್ಲಿ MP ಆಗ್ಲಿ ಆ ವ್ಯಕ್ತಿ ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ 6 ತಿಂಗಳಿಗೊಂದ್ಸತಿ ಸರಳ ಪೋಲಿಂಗ್ ವೋಟಿಂಗ್ ಇರುತ್ತೆ. ಅವಾಗ ಅವ್ರನ್ನ ರಿಜೆಕ್ಟ್ ಮಾಡ್ಬೋದು. ಅವ್ರನ್ನ ರಿಜೆಕ್ಟ್ ಮಾಡಿದ ತಕ್ಷಣ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಆ ತರ ಅಗ್ರಿಮೆಂಟು ಸಹ ಬರೆದು ಕೊಟ್ಟಿರ್ತಾರೆ. ಸೊ ಇದೆಲ್ಲ ಕಂಡೀಷನ್ಸ್ ಇದೆ. ಅದಕ್ಕೆ ನಿಮ್ಗೆ ನಾನು ಮೊದಲೇ ಏನ್ ಹೇಳಿದ್ದು ಅಂದ್ರೆ, ಒಂದು ಪ್ರಜಾಕೀಯ ಆಪ್ ಇದೆ, ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ನೀವು ನೋಡ್ಬೇಕು. ಸೊ ಇದನ್ನೆಲ್ಲ ಮಾಡ್ಕೊಟ್ರೆ ಸೊ ಎಲ್ಲಾ ಮತದಾರರಿಗೂ ಇದು ಇಷ್ಟ ಆಗುತ್ತೆ, ಹೌದಲ್ವಾ ನಮ್ಗೆ ಇದೇ ಬೇಕು ಅನ್ನೋದಕ್ಕೋಸ್ಕರ ಈ ಸಿದ್ಧಾಂತ ಒಪ್ಕೊಂಡ್ರೆ ಅವಾಗ ಈ ಕಳ್ಳ ಬಂದ್ರು ಇಲ್ಲಿ ಕದಿಯಕ್ ಆಗೋದಿಲ್ಲ ಅನ್ನೋದು ಪ್ರತಿಯೊಬ್ಬ ಮತದಾರ ಪ್ರಭುಗಳಿಗೂ ಅರ್ಥ ಆಗ್ಬಿಡುತ್ತೆ. ಅರ್ಥ ಆಯ್ತಾ ತಮ್ಗೆ?
ಹಾ ಹಾ ರೀ.
ನೀವ್ ಎಲ್ಲಿಂದ, ಯಾವ ಊರಿಂದ ಗೊತ್ತಾಗ್ಲಿಲ್ಲ?
ನಮ್ದು ಇದು ಬೆಳಗಾವಿ ರೀ, ಬೆಳಗಾವಿ ಜಿಲ್ಲಾ, ಗೋಕಾಕ್ ತಾಲೂಕ್ ರೀ.
ಬೆಳಗಾಂ ಜಿಲ್ಲಾ, ಗೋಕಾಕ್ ತಾಲೂಕು.
ಹ್ಮ್.
ತಮ್ಮ ಹೆಸರು?
ಪ್ರವೀಣ್ ಡೊಳ್ಳಿ ಅಂತೇಳಿ.
ಪ್ರವೀಣ್
ಡೊಳ್ಳಿ.
ಪ್ರವೀಣ್ ಡೊಳ್ಳಿ ಅಂತನಾ? ಓಕೆ.
ಹಾ.
ನೀವು ಅಂದ್ರೆ ಪ್ರಜಾಕೀಯದಲ್ಲಿ ಇದ್ದೀರಾ ಅಥವಾ KRS ಅಲ್ಲಿ ಇದ್ದೀರಾ?
ಇದು ಇನ್ನ ಯಾವ್ದ್ರಲ್ಲಿ ಇಲ್ಲ, ಸುಮ್ಮನ ಕನ್ನಡ ಪರ ಸಂಘಟನೆ ಮಾತ್ರ ಐತ್ರಿ.
Okay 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 okay. ನೋಡಿ, ಈಗ ನಾವು ಎಲ್ರೂನು ನಾವು ಹೋರಾಟ ಮಾಡ್ತಾನೆ ಇದಾರೆ ಎಲ್ರೂನು ಸುಮಾರು ಜನ. ಆದ್ರೂನು ಏನಾದ್ರೂ ಬದಲಾವಣೆ ಆಗಿದ್ಯಾ? ಖಂಡಿತ ಇಲ್ಲ ಅಲ್ವೇ?
ಹಾ ಹಾ.
ಸೊ ಈಗ ಕಾವೇರಿ ಹೋರಾಟ ಮಾಡ್ತಾನೆ ಇದಾರೆ, ಏನಾದ್ರೂ ಬದಲಾವಣೆ ಮಾಡಿದ್ರ? ಖಂಡಿತ ಇಲ್ಲ. ಅದಕ್ಕೇನೆ ನಮ್ಗೆ ಏನ್ ಯಾವ ತರ ಬೇಕೋ ಆ ತರ ವ್ಯವಸ್ಥೆ ಚೇಂಜ್ ಮಾಡ್ಕೊಳ್ಳೋದೇನೆ ಒಂದು ನಮ್ಮ ಓಟಿನ ಪವರ್ ಅಲ್ಲಿದೆ. ನಮ್ಮ ಓಟ್ಗೆ ಬೆಲೆ ಕಟ್ಟಗ ಆಗದಿರೋ ಅಷ್ಟು ಪವರ್ ಇದೆ. ನೋಡಿ, ಒಂದು ವರ್ಷಕ್ಕೆ ನಮ್ಮ ಓಟಿನ ಬೆಲೆ 3,77,000 ಕೋಟಿ ಒಂದು ವರ್ಷಕ್ಕೆ ನಮ್ಮ ಓಟಿನ ಬೆಲೆ. ಅದಕ್ಕೆ ರಾಜಕಾರಣಿಗಳು ಬಂದು ಕಾಲ್ ಮುಗಿಯೋದೇನೋ ಕೈ ಮುಗಿಯೋದೇನೋ ಎಲ್ಲ ಮಾಡಿ ನಮ್ಗಳನ್ನ ಯಾಮಾರಿಸ್ತಾನೆ ಇದ್ದಾರೆ, ನಾವ್ ಯಾಮಾರ್ತಾನೆ ಇದೀವಿ. ಸೊ ಇದ್ರೊಂದ್ರಲ್ಲಿ ಕರೆಕ್ಟ್ ಆಗಿ ನಾವು ವಿಚಾರವಂತರು ಪ್ರಜ್ಞಾವಂತರು ಆಗ್ಬಿಟ್ರೆ ನಾವು ಈ ಗುಲಾಮಗಿರಿ ಮೂರ್ಖತನದಿಂದ ಹೊರಗಡೆ ಬಂದ್ಬಿಡ್ತೀವಿ. ನೋಡಪ್ಪ, ನನ್ ಓಟ್ ಕೇಳಕ್ ಬಂದಾಗ ನಾನು ಇಷ್ಟೇ ಕೇಳ್ಬೇಕು, ನೋಡಪ್ಪ ನಾನು ಓಟ್ ಹಾಕ್ತೀನಿ, 5 ವರ್ಷ ನಾನ್ ಹೇಳ್ದಂಗೆ ಕೆಲ್ಸ ಮಾಡ್ಬೇಕು, ಆಮೇಲೆ 5 ವರ್ಷನು ನಮ್ಮ ಕ್ಷೇತ್ರಕ್ಕೆ ಎಷ್ಟು ಹಣ ಬಂದೈತೆ ಅಂತ ನನ್ಗೆ ತಿಳಿಸ್ಬೇಕು, ಆ ದುಡ್ಡಲ್ಲಿ ಏನ್ ಕೆಲಸ ಮಾಡ್ಬೇಕು ಅಂತ ನಾನ್ ಹೇಳ್ದಂಗೆನೆ ಮಾಡ್ಬೇಕು ಅಂತ ನಾವು ಒಂದ್ ಅಗ್ರಿಮೆಂಟ್ ಬರ್ಕೊಡಿ ಅಂತ ಕೇಳ್ಬೇಕು. ಆ ಅಗ್ರಿಮೆಂಟ್ ಪ್ರಕಾರನೇ ನೀನ್ ನಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಒಂದು ಅಫಿಡೇವಿಟ್ ಮಾಡ್ಬಿಟ್ಟು ಕೋರ್ಟ್ ಅಲ್ಲಿ ರಿಜಿಸ್ಟರ್ ಮಾಡ್ಕೊಡು ಅಂತ ಕೇಳ್ಬೇಕು ನಾವು. ಅಂದ್ರೆ ರೈಟ್ ಟು ರಿಕಾಲ್ ಅಂದ್ರೆ ಏನಾದ್ರೂ ನಾವ್ ಹೇಳ್ದಂಗೆ ನಡಿಲಿಲ್ಲ ಅಂದ್ರೆ 6 ತಿಂಗಳಲ್ಲಿ ನೀವು ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ ಹೇಳ್ಬೇಕು ನಾವು. ಸೊ ಈ ತರ ಹೇಳ್ದಾಗ ಸೊ ಖಂಡಿತ ಆ ರೈಟ್ ಟು ರೀಕಾಲ್ ಅನ್ನೋದು ನಮ್ಮ ಕಾನೂನಲ್ಲೂ ಸಹ ಬಂದ್ಬಿಟ್ರೆ ಅವಾಗ ನಿಜವಾದ ಪ್ರಜಾಪ್ರಭುತ್ವ ಬಂದ್ಬಿಡುತ್ತೆ ಅಲ್ವೇ?
ಹಾ
ಸೊ ಏನ್ ಅನ್ಸುತ್ತೆ ನಿಮ್ಗೆ ಇಷ್ಟೊತ್ತು ಕೇಳಿದಿಕ್ಕೆ? ಇದು ಕರೆಕ್ಟ್ ಇದೆಯಾ ಅನ್ಸುತ್ತಾ ಅಥವಾ ಹೇಗೆ, ತಪ್ಪೇನಾದ್ರೂ ಇದೆಯಾ ಇದ್ರಲ್ಲಿ?
ಇಲ್ರಿ, ನಿಜ ಐತಿ, ಬರೋಬ್ಬರಿ. ಸಾಕಷ್ಟು ಯುವಕರೆಲ್ಲ ಪ್ರಜಾಕೀಯ ಟಿ ಶರ್ಟ್ ಹಾಕೊಂಡ್ ಸಾಕಷ್ಟು ಅಡ್ಡಾಡ್ತಾರ್ರಿ.
ಹೌದೌದು ಹೌದು, ಖಂಡಿತ. ಯಾಕೆಂದ್ರೆ ನೋಡಿ, ಪ್ರಜಾಕೀಯ ಅನ್ನೋದು ಒಂದು ಸಿದ್ಧಾಂತ. ಈ ಸಿದ್ಧಾಂತ ಅನ್ನೋ ಇದು ಬಂದ್ಬಿಟ್ರೆ ಕರ್ನಾಟಕ ರಾಷ್ಟ್ರ ಬಂಗಾರವಂತ ರಾಷ್ಟ್ರ ಆಗ್ಬಿಡ್ತದೆ. ಅಂದ್ರೆ ಪ್ರಪಂಚದಲ್ಲೇ ನಂಬರ್ 1 ರಾಜ್ಯ ಆಗ್ಬಿಡುತ್ತೆ. ಅಷ್ಟು ದುಡ್ಡೈತೆ ನಮ್ದು. ಆ ದುಡ್ಡು ಎಲ್ಲೋಗ್ತಾ ಇದೆ ಅಂತ ನಿಮ್ಗೂ ಗೊತ್ತಾಗ್ತಾ ಇಲ್ಲ, ನನ್ಗೂ ಗೊತ್ತಾಗ್ತಾ ಇಲ್ಲ ಅಲ್ವಾ? ಬಜೆಟ್ ಮಾಡ್ತಾರೆ ಅಲ್ವಾ, ಬಜೆಟ್ ಮಾಡ್ತಾರೆ. ಆದ್ರೆ ಆ ಬಜೆಟ್ ಇಂತಿಂತದಕ್ಕೆ ಇಷ್ಟಿಷ್ಟು ಹೋಗೈತೆ ಅಂತಾರೆ. ಆಮೇಲೆ ಅದು ಪ್ರೋಗ್ರೆಸ್ ಅಂದ್ರೆ ಮೊದ್ಲಿಂಗಿತ್ತಪ್ಪ ನೋಡಿ ಹಿಂಗ್ ಮಾಡಿದೀವಿ, ಇಷ್ಟು ಕೋಟಿ ದುಡ್ಡು ರಿಲೀಸ್ ಮಾಡಿರೋದ್ರಿಂದ ಅಂತ ಯಾರಾದ್ರೂ ತೋರಿಸ್ತಾರ ನಿಮ್ಗೆ?
ಇಲ್ಲ ಇಲ್ರಿ.
ಅಂದ್ರೆ ಅಲ್ಲಿ ಕೆಲ್ಸ ಆಗೈತಾ? ಆಗಿರಲ್ಲ. ಅಂದ್ರೆ ಈಗ ಎಕ್ಸಾಂಪಲ್ ನಿಮ್ ಊರ್ ಯಾವ್ದು ಹೇಳಿದ್ರಿ?
ನಮ್ದ್ರಿ ಇದು ಬೈರ್ನಟ್ಟಿ.
ಯಾವ್ದು?
ಬೈರ್ನಟ್ಟಿ.
ಬೈರ್ನಟ್ಟಿ. ಸೊ ಬೈರ್ನಟ್ಟಿಗೆ ಗ್ರಾಮ ಪಂಚಾಯತಿಗೆ ಇಷ್ಟು ಕೋಟಿ ದುಡ್ಡು ಬಂದಿದೆ ಅಂತ ನಿಮ್ಗೆ ಅಲ್ಲಿ ಹುಡುಕ್ರಿ ಸಿಗುತ್ತೆ. ಆದ್ರೆ ಅಷ್ಟು ಕೋಟಿ ದುಡ್ಡು ಏನೇನು ಖರ್ಚು ಮಾಡವ್ರೆ ಅಂತ ಕೇಳ್ರಿ ನೀವು. ಒಂದು ಅಲ್ಲಿ ನಿಮ್ದು PDO ಇರ್ತಾರೆ, PDO ಹತ್ರ ಹೋಗಿ ಕೇಳ್ರಿ, ಅವರು ಲೆಕ್ಕ ತೋರಿಸ್ತಾರೆ. ಅದನ್ನ ಪರೀಕ್ಷೆ ಮಾಡ್ರಿ ನೀವು, ಆ ಕೆಲ್ಸ ಆಗಿದೆಯಲ್ವಾ ಅಂತ. ಅವಾಗ ನಿಮ್ಗೆ ಸತ್ಯ ಗೊತ್ತಾಗತ್ತೆ. ಬಟ್ ಇದನ್ನೆಲ್ಲ ಸತ್ಯ ಗೊತ್ತಾಗ್ಬಿಟ್ರೆ ನಿಮ್ಗೆ ಅವರು ತೊಂದರೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ಓ ಇವನಿಗೆ ಸತ್ಯ ಗೊತ್ತಾಗ್ಬಿಟ್ಟಿದೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಆ ತರದ ಒಂದು ಸಮಾಜ ಹೋಗಿ ನಿಜವಾದ ಪಾರದರ್ಶಕ ಸಮಾಜ ಬರ್ಬೇಕು. ಅವ್ರು ಅದು ನಮ್ ದುಡ್ಡದು, ನಮ್ ತೆರಿಗೆ ಹಣದ, ನಮ್ಮ ಟ್ಯಾಕ್ಸ್ ಮನಿ ಅದೆಲ್ಲ. ಸೊ ಜನಗಳ ದುಡ್ಡದು, ಜನಗಳಿಗೆ ಅದು ಪಾರದರ್ಶಕವಾಗಿ ಬರ್ಬೇಕು ಅನ್ನೋ ಉದ್ದೇಶನೇ ಈ ಉತ್ತಮ ಪ್ರಜಾಕೀಯ ಪಕ್ಷದ ಸಿದ್ಧಾಂತಗಳು ಇರೋದು. ಸೊ ಇದು ಅದಕ್ಕೋಸ್ಕರ ಇದೆಲ್ಲ ಚೆನ್ನಾಗಿ ಅರ್ಥ ಆಗಿರೋರು ತಮ್ಮ ತಮ್ಮ ನೋಡಿ, ನಾನು ಅಷ್ಟೇ 250 ರೂಪಾಯಿ ಕೊಟ್ಟು ನಾನು ಟಿ ಶರ್ಟ್ ಮಾಡಿಸ್ಕೊಂಡು ನಾನು ಹಾಕೊಂಡು ಓಡಾಡ್ತೀನಿ ರಜಾ ದಿನಗಳಲ್ಲಿ. ನಾನು ಪ್ರಜಾಕೀಯ ವಿಚಾರಗಳನ್ನ ತಿಳಿಸ್ತೀನಿ. ಆ ತರ ಪ್ರತಿಯೊಬ್ಬ ಯುವಕರು ಇದನ್ನ ಮಾಡ್ತಾ ಇರೋ ಉದ್ದೇಶನೇ ಇದು, ಅರ್ಥ ಆಗಿರೋರಿಗೆ. ಸೊ ಅದಕ್ಕೋಸ್ಕರನೇ ಹೇಳೋದು, ನೀವುನು ಈ ತರ ಮಾಡಿದ್ರೆ ನಿಮ್ಮೂರಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಗಾಗ್ಲಿ ಇದೇ ಸಿದ್ಧಾಂತಗಳನ್ನ ಇಟ್ಕೊಂಡು ಸೊ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಇದು ಯಾರಿಗೂ ವಿಲೀನ ಆಗೋ ಅವಶ್ಯಕತೆ ಇಲ್ಲ. ಈ ಸಿದ್ಧಾಂತ ಇಟ್ಕೊಂಡು ಯಾರು ಬೇಕಾದ್ರೂ ಮಾಡ್ಬೋದು. ಸೊ ವಿಲೀನ ಆಗೋ ಅವಶ್ಯಕತೆ. ಇವಾಗ ರವಿಶಂಕರ್, ಇದು ರವಿಕೃಷ್ಣ ರೆಡ್ಡಿ ಅವರನ್ನು ಬಂದ್ಬಿಟ್ಟು ಉತ್ತಮ ಪ್ರಜಾಕೀಯ ಪಕ್ಷನ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಶಿಫಾರಸು ಪತ್ರ ಇದೆ, ಅದನ್ನ 4 ಜನದ ಹತ್ರ, ಅಂದ್ರೆ ಅಲ್ಲಿ ಆ ಊರು ಆ ಕ್ಷೇತ್ರದಲ್ಲಿ ಜನಗಳ ಹತ್ರ ಹೋಗಿ ನೋಡಿ, ನಾನು ನಿಮ್ ಕೆಲ್ಸಗಾರನಾಗ್ ಬರ್ತೀನಿ, ನಾನು ನೋಡಿ ಇದು ಈ ಸಿದ್ಧಾಂತ ಇದೆ, ಈ 9 ಪಾಯಿಂಟ್ ಇದೆ, ಈ 9 ಪಾಯಿಂಟ್ ಪ್ರಕಾರ ಕೆಲಸ ಮಾಡ್ತೀನಿ ನಾನು, ನೀವು ಶಿಫಾರಸು ಮಾಡಿ ನನಗೆ ಟಿಕೆಟ್ ಕೊಡಿ ಅಂತ ಜನಗಳ ಹತ್ರ ಕೇಳಿದ್ರೆ, ಯಾಕೆಂದ್ರೆ ನಮ್ಮ ಪಕ್ಷದಲ್ಲಿ ಜನಗಳ ಹೈಕಮಾಂಡ್ ಆಗಿರೋದ್ರಿಂದ ಸೊ ಜನಗಳೇ ಅವಾಗ ಆಯ್ಕೆ ಮಾಡಿ ಕೊಡ್ತಾರೆ. ಆವಾಗ upendra ಅವರು ಬಿ ಫಾರ್ಮ್ ಕೊಡ್ತಾರೆ.
ಬಿ ಫಾರ್ಮ್ ಕೊಟ್ರೆ ಇವರು ಅವರು ಬರ್ಬೋದು, ಯಾರ್ ಬೇಕಾದ್ರೂ ಬರ್ಬೋದು. ಇದು ವಿಲೀನ ಆಗೋದು ಏನು ಇಲ್ಲ ಇದ್ರಲ್ಲಿ. ಯಾಕೆಂದ್ರೆ ಈ ಪಕ್ಷ ಅನ್ನೋದು upendra ಅವ್ರದಲ್ಲ, ಇದು ನಮ್ದು ನಿಮ್ದು ಪಕ್ಷ ಇದು. ಅರ್ಥ ಆಯ್ತಾ? ಈ ಪಕ್ಷ upendra ಅವ್ರದಲ್ಲ, ನಮ್ದು ನಿಮ್ದು, ಕರ್ನಾಟಕ ಜನತೆ ಪ್ರತಿಯೊಬ್ಬರದು ಇದು. upendra ಅವರೇ ಹೇಳ್ಬಿಟ್ಟಿದ್ದಾರೆ, ಇದು ಪಕ್ಷ ನಮ್ದಲ್ಲಪ್ಪ ನಿಮ್ದು, ನಾನು ನಿಮ್ಗೋಸ್ಕರ. ಈಗ ಬೇರೆ ಪಕ್ಷಗಳಿಗೆ ಹೋದ್ರೆ ನೀವು ನಿಮ್ ಹತ್ರ ಜಾಸ್ತಿ ಕೋಟಿಗಳಿದ್ರೇನೆ ನಿಮ್ಗೆ ಟಿಕೆಟ್ ಕೊಡೋದು, ಹೌದಲ್ವಾ? ಆದ್ರೆ upendra ಅವರು ಒಂದು ಸೂತ್ರ ಹುಡ್ಕೋದ್ರೆ ನಮ್ಮಂತವ್ರು ನಿಮ್ಮಂತವ್ರಿಗೆಲ್ಲ ಏನ್ ಗೊತ್ತಾ, ನೋಡಪ್ಪ ನೀವು ಜಾಸ್ತಿ ಸಹಿ ಸಂಗ್ರಹ ಮಾಡಿದ್ರೆ ಈ ವಿಚಾರಗಳನ್ನ ತಿಳಿಸಿ ನಿಮ್ಗೆ ಟಿಕೆಟ್ ಸಿಗುತ್ತಪ್ಪ ಇಲ್ಲಿ ಅಂತ ಹೇಳ್ತಾರೆ ಅಷ್ಟೇ. ಹೌದಲ್ಲ? ಸೊ ಅಷ್ಟೇ ಸಿಂಪಲ್. ಯಾರ್ ಬೇಕಾದ್ರೂ ರವಿಶಂಕರ್ ಇದು ರವಿಕೃಷ್ಣ ರೆಡ್ಡಿ ಅವರು ಬರ್ಬೋದು, ನೀವು ಬರ್ಬೋದು, ನಿಮ್ಮೂರಲ್ಲಿರೋ ಯಾರ್ ಬೇಕಾದ್ರೂ ಬರ್ಬೋದು. ಇದು ಒಂದು ಕೆಲಸ ಅಷ್ಟೇನೆ. ಈಗ ಗೌರ್ಮೆಂಟ್ ಕೆಲ್ಸಕ್ಕೆ ಸಾವಿರಾರು ಜನ ಅಪ್ಲಿಕೇಶನ್ ಹಾಕೋದಿಲ್ವಾ? ಆ ತರ ಇದು ಒಂದ್ ಕೆಲ್ಸನೇ. MLA ಅನ್ನೋದು ಒಂದ್ ಕೆಲ್ಸನೇ, MP ಅನ್ನೋದು ಒಂದ್ ಕೆಲ್ಸನೇ, ಮುಖ್ಯಮಂತ್ರಿ ಅನ್ನೋದು ಒಂದ್ ಕೆಲ್ಸನೇ, ಪ್ರಧಾನಮಂತ್ರಿ ಅನ್ನೋದು ಒಂದ್ ಕೆಲ್ಸನೇ. ಅವ್ರಿಗೂ ಸಂಬಳ ಇದೆ, ಅವ್ರಿಗೂ ಎಲ್ಲ ಫೆಸಿಲಿಟಿ ಇದೆ, ಅವ್ರಿಗೂ ಪ್ರತಿಯೊಂದನು ಫೆಸಿಲಿಟಿ ನಮ್ಮ ಟ್ಯಾಕ್ಸ್ ಮನಿಯಿಂದ ಕೊಡ್ತೀವಿ ನಾವು. ಅರ್ಥ ಆಯ್ತಾ? ಸೊ ಇವಾಗ ಏನ್ ಮಾಡ್ತೀರಾ, ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಲೋಕಸಭೆ election ಇದೆ. ಇವಾಗ್ಲೂ ನೀವು ನಿಮ್ಮ ಕ್ಷೇತ್ರದಲ್ಲಿ ಸಹಿ ಸಂಗ್ರಹ ಮಾಡಿ ನೀವು ಪ್ರಜಾಕೀಯದಲ್ಲಿ ನಿಮ್ಮ ಪ್ರೊಫೈಲ್ ಕ್ರಿಯೇಟ್ ಮಾಡ್ಬಿಟ್ಟು ಅಲ್ಲಿ ನಿಮ್ಮ ಅರ್ಜಿ ಹಾಕ್ಬೋದು. ನೀವು ನಿಮ್ ಕ್ಷೇತ್ರ ಜನಗಳ ಹತ್ರ ಹೋಗಿ ನೀವು ಪ್ರತಿ ರಜಾ ದಿನಗಳಲ್ಲಿ ಅಥವಾ ನಿಮ್ಗೆ ಬಿಡುವಿನ ಸಮಯದಲ್ಲಿ ಈ ವಿಚಾರಗಳನ್ನ ತಿಳಿಸಿ, ಖಂಡಿತ ನೀವು ಟಿಕೆಟ್ ತಗೋಬಹುದು. ಇಲ್ಲಿ ತುಂಬಾ ಈಸಿ. upendra ಅವ್ರ ಹತ್ರ ಹೋಗಿ ಕೇಳೋ ಅವಶ್ಯಕತೆನೇ ಇಲ್ಲ, ಜನಗಳ ಹತ್ರ ಕೇಳ್ಬೇಕು ನೀವು. ಬೇರೆ ಏನಾದ್ರೂ ಡೌಟ್ ಇದೆಯಾ?
ಏನಿಲ್ಲ ಸರ್.
ಅಷ್ಟೇ ಸಿಂಪಲ್ ಇವ್ರೆ. ಯಾರ್ ಬೇಕಾದ್ರೂ ಬರ್ಬೋದು. ವಿಲೀನ ಗಿಲೀನ ಅವೆಲ್ಲ ಏನು ಇಲ್ಲ, ಅದೆಲ್ಲ ರಾಜಕೀಯದಲ್ಲಿ. ಪ್ರಜಾಕೀಯದಲ್ಲಿ ಒಂದೇ ಸಿದ್ಧಾಂತ. ಈ ಸಿದ್ಧಾಂತ ಇದ್ರೆ ನೀವೇ ಆರಾಮಾಗಿ ಮಾಡ್ಬೋದು. ಅವಾಗ ಜನ ಒಪ್ತಾರೆ. ಪ್ರತಿಯೊಬ್ಬ ಯಂಗ್ಸ್ಟರ್ಸ್ ತುಂಬಾ ಖುಷಿಯಿಂದ ಬರ್ತಾ ಇದ್ದಾರೆ ಅಂತಂದ್ರೆ, ಸೊ ಇದರಲ್ಲಿ ಸತ್ಯ ಇರೋದ್ರಿಂದ, ಸತ್ಯ ಇದ್ರೆ ಎಲ್ಲಿ ಬೇಕಾದ್ರೂ ಅದು ಬಂದ್ಬಿಡುತ್ತೆ. ಸರಿ, ಓಕೆ. ಮತ್ತೆ ನೀವು UPPಗೆ ಬರೋದಾದ್ರೆ ಒಂದು ಪ್ರಜಾಕೀಯ ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ, ಅದ್ರಲ್ಲೆಲ್ಲ ಮಾಹಿತಿ ತಿಳ್ಕೊಳ್ಳಿ. ತಿಳ್ಕೊಂಡು ನೀವು ಖಂಡಿತ ಇದರಲ್ಲಿ ಮುಂದುವರಿಬಹುದು. ಅಷ್ಟೇ ಸಿಂಪಲ್, ಬೇರೆ ಏನು ಇಲ್ಲ. ಮತ್ತೆ ಹೇಳಿ, ಏನಾದ್ರೂ ಡೌಟ್ ಇದೆಯಾ ತಮ್ಗೆ?
ಏನಿಲ್ಲ ಸರ್, ಉತ್ತಮ ಆಯ್ಕೆ,
ಉತ್ತಮ ಮಾಹಿತಿ. <laughs> ಓಕೆ ಸರ್, ಓಕೆ. ಏನಾದ್ರೂ ಡೌಟ್ ಇದ್ರೆ ಖಂಡಿತ ಕಾಲ್ ಮಾಡಿ ಮಾತಾಡೋಣ.
ಆಯ್ತಾಯ್ತು.
Okay sir, thank you.
Thank you.